ಈಗ ಕಣ್ಣಿಗೆ ಕಾಣ್ತಾವಲ್ವಾ, ನಾವು ಕೆಲಸ ಮಾಡಿರೋದು ಕಣ್ಣಿಗೆ ಕಾಣ್ತವೆ. ಮೆಡಿಕಲ್ ಕಾಲೇಜ್ ಶಾಶ್ವತ ಕೆಲಸ ಅಲ್ವಾ? ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಶಾಶ್ವತ ಕೆಲಸ ಅಲ್ವಾ? ಮನೆ ಮನೆಗೆ ನೀರು ಕೊಡುವಂಥ ಯೋಜನೆ ಶಾಶ್ವತ ಕೆಲಸ ಅಲ್ವಾ? ಕಡೂರಿಂದ ಚಿಕ್ಕಮಗಳೂರಿಗೆ ಬರಬೇಕು ಅಂದರೆ ಒಂದೂವರೆ ಗಂಟೆ ತಗೊಳ್ತಿತ್ತು, ಈಗ ಇಪ್ಪತ್ತು ನಿಮಿಷಕ್ಕೆ ಹೋಗ್ತಾರೆ, ಶಾಶ್ವತ ಕೆಲಸ ಅಲ್ವಾ? ಕೆರೆ ತುಂಬಿಸುವಂಥ ಯೋಜನೆ ಸಾವಿರದ ಇನ್ನೂರ ಎಂಬತ್ತೊಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೆರೆ ತುಂಬಿಸೋ ಯೋಜನೆ ಮಾಡಿದ್ದೀವಿ, ಶಾಶ್ವತ ಕೆಲಸ ಅಲ್ವಾ? ಜಿ ಪ್ಲಸ್ ತ್ರೀ ಮನೆ ಕಟ್ತಾ ಇದ್ದಾರಲ್ಲ, ಈ ಸರ್ಕಾರ ಬಂದ ಮೇಲೆ ದುಡ್ಡು ಕೊಡ್ದಲೇ ಕಾಂಟ್ರಾಕ್ಟರ್ಗೆ ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಅಂತ ಹೇಳಿ ಸುಲಿಗೆ ಮಾಡೋಕ್ಕೆ ನಿಂತ್ಕೊಂಡು ಕೆಲಸ ನಿಲ್ಲಿಸಿದಾರಲ್ಲ. ನಾನು ಶಾಶ್ವತ ಬಡವರಿಗೆ ಶಾಶ್ವತ ಸೂರು ಕೊಡಬೇಕು ಅಂತಲೇ ಜಿ ಪ್ಲಸ್ ತ್ರೀ ಮನೆ ಮಂಜೂರು ಮಾಡಿಸಿದ್ದು. ಬಡವರಿಗೆ ಶಾಶ್ವತವಾಗಿರುವಂಥ ಸೂರು ಕೊಡಬೇಕು ಅಂತಲೇ ಕೊಳಚೆ ಮಂಡಳಿಯಿಂದ ಸಾವಿರದ ಎಂಟುನೂರು ಮನೆ ಮಂಜೂರು ಮಾಡಿಸಿ ಕೆಲಸ ಸ್ಟಾರ್ಟ್ ಮಾಡಿಸಿದ್ದು. ಕೊಳಚೆ ಅವರಿರೋ ಜಾಗದಲ್ಲಿ ಮನೆ ಕಟ್ಟಬೇಕು ಅಂತ, ಬಡವರಿಗೆ ಶಾಶ್ವತ ಸೂರು ಕೊಡಬೇಕು ಅಂತಲೇ ರಾಮೇಶ್ವರ ನಗರ ಬಡಾವಣೆಯಲ್ಲಿ ನಿವೇಶನ ಹಂಚಿಕೆ ಮಾಡಿದ್ದು, ಶಾಶ್ವತ ಸೂರು ಕೊಡಬೇಕು ಅಂತಲೇ ಇದೆಲ್ಲ ಮಾಡಿರೋದು. ಈಗೇನು ಅಂದರೆ ದಂಧೆ ಆಗಬಾರ್ದು. ಈಗೇನಾಗಿದೆ, ಹಿಂದೆ ಹಕ್ಕುಪತ್ರ ಕೊಟ್ಟವ್ರನ್ನ, ಸ್ವಾಧೀನ ಪತ್ರ ಕೊಟ್ಟವ್ರದನ್ನು ರದ್ದುಪಡಿಸಿ ಈಗ ದಂಧೆ ಮಾಡಿಕೊಂಡು ದಲ್ಲಾಳಿಗಳು ಸರ್ಕಾರಿ ಯೋಜನೆ ದುರುಪಯೋಗ ಮಾಡಿ ಬಡವರು ಶೋಷಣೆ ಮಾಡ್ತಾ ಇದ್ದಾರೆ. ದಲ್ಲಾಳಿಗಳ ಶೋಷಣೆಗೆಲ್ಲ ಇರೋದಿದು, ದಂಧೆ ಮಾಡ್ಕೊಳ್ಳೋಕ್ಕೆಲ್ಲ ಇರೋದು. ನಿಜವಾದ ಬಡವರು ಏನಿದ್ದಾರೆ, ವಸತಿ ರೈತರಿದ್ದಾರೆ, ವಸತಿ ರೈತರ ಪಟ್ಟಿ ಒಳಗೆ ಅವ್ರ ಹೆಸರಿದೆ, ಯಾರನ್ನ ಆಯ್ಕೆ ಮಾಡಿದ್ದೀವಿ ಅವರಿಗೆ ನ್ಯಾಯ ಕೊಡಿ ಅಂತ ಕೇಳ್ತಾ ಇರ್ತಕ್ಕಂಥದ್ದು. ದಂಧೆ ಮಾಡ್ಕೊಳ್ಳೋರಿಗೆ ಜಾಗ ಕೊಡೋಕ್ಕಲ್ಲ. ಅವರಿಗೆ ಸಿ ಟಿ ರವಿ ಹೋರಾಟ ಗೊತ್ತಿಲ್ಲ, ನಾನು ಹೋರಾಟದಿಂದ ಬಂದವನು. ನಾವು ಬಡವ್ರ ಪರವಾಗಿ ಬೀದಿಗೆ ನಿಂತ್ಕೊಂಡ್ರೆ ಪರಿಸ್ಥಿತಿ ಗಂಭೀರ ಆಗುತ್ತೆ. ಈಗ ಆರಂಭದಲ್ಲಿ ಏನು ಹೇಳಬೇಕು ಅದನ್ನು ಹೇಳಿದ್ದೀವಿ, ಮತ್ತು ನನಗೆ ಪಾಠ ಹೇಳೋದು ಬೇಕಾಗಿಲ್ಲ. ಈಗ ಶಾಸಕರಾಗಿರೋರು ಹದಿನೈದು ವರ್ಷ ಸಿ ಟಿ ರವಿಗೆ ಜೈ ಅಂತಿದ್ದಿದ್ದು, ಇನ್ಯಾರಿಗೆ ಜೈ ಅಂತಿದ್ದಿದ್ದು? ಭಾರತ್ ಮಾತಾ ಕಿ ಜೈ, ಬಿ ಜೆ ಪಿ ಜಿಂದಾಬಾದ್, ಸಿ ಟಿ Ravi ಜೈ ಜೈ ಅಂತ ಹೇಳ್ತಿದ್ದಿದ್ದು. ಈಗ ನೀವು ನನ್ನ ಕಾರ್ಯಕ್ರಮಗಳ ಫೋಟೋ ತೆಗೀರಿ, ಫಿಫ್ಟಿ ಪರ್ಸೆಂಟ್ ಫೋಟೋ ಅವರವೇ ಕಾಣ್ತವೆ. ಹಂಗಾಗಿ ಟೀಕೆ ಮಾಡಬೇಕಾದ್ರೆ ಆ ಎಚ್ಚರನೂ ಇರಬೇಕು, ಆ ಎಚ್ಚರನೂ ಇರಬೇಕು, ಯಾರಿಗೆ ಟೀಕೆ ಮಾಡಬೇಕು ಅಂತೇಳಿ. ಗುರುವಿಗೆ ತಿರುಮಂತ್ರ ಹಾಕಕ್ಕೆ ಬಂದರೆ ಗುರು ಇನ್ನೊಂದು ಎರಡು ಮೂರು ವಿದ್ಯೆ ಇಟ್ಕೊಂಡಿರ್ತಾನೆ, ಎಲ್ಲ ತಿರುಮಂತ್ರ ಹಾಕಕ್ಕೆ ಬಿಡಕ್ಕಲ್ಲ, ಒಂದು ಎರಡು ಮೂರು ವಿದ್ಯೆ ಇಟ್ಕೊಂಡಿರ್ತಾನೆ ಅವನು ಗುರು. ಕಾಲ ಬಂದಾಗ ಉಪಯೋಗ ಮಾಡ್ತಾನೆ. ಆ ಹಾಗಂತ ಗುರುವಿಗೆ ತಿರುಮಂತ್ರ ಹಾಕೋ ಕೆಲಸ ಮಾಡೋದು ಬೇಡ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.